ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರೇ, ಇವತ್ತು ನಾವು ಮಹಾಬಲೇಶ್ವರದಲ್ಲಿ ಯಾವ್ದು ಪ್ಲಾಂಟೇಶನಪ್ಪ ಅಂದ್ರೆ ಇದು ಸ್ಟ್ರಾಬೆರಿ. ಸುಮಾರು ಒಂದು 2-3 ಎಕರೆ ಇದೆ. ರೈತರ ಭೇಟಿ ಆದ ನಂತರ ನಮಗವರು ಸರಿಯಾದ ಮಾಹಿತಿ ಕೊಟ್ಟರು. ನಾವು ಕಬ್ಬಿನಲ್ಲಿ ಭಾಳ ಆದ್ರೆ 2ರಿಂದ 3 ಲಕ್ಷ ಬೆಳಿತೀವಿ ಒಂದೊಂದು ಎಕರೆದಲ್ಲಿ. ಇಲ್ಲಿ ಇವರು ಹೇಳಿದರ ಮಾಹಿತಿ ಪ್ರಕಾರ ಒಂದು ಎಕರೆಗೆ ಸುಮಾರು ಅಂದ್ರೆ ಒಂದು 15ರಿಂದ 20 ಲಕ್ಷ ಬೆಳಿತಾರಂತ. ಇದು ಹವಾಮಾನ ಕೋಲ್ಡ್ ಇರ್ಬೇಕು, ಇದಕ್ಕೆ ಕೋಲ್ಡ್ ಆದ್ರೆ ಅತಿ ಚೆನ್ನಾಗಿ ಬರ್ತೈತೆ ಸ್ಟ್ರಾಬೆರಿ. ಮತ್ತು ನಮ್ಮ ವಾತಾವರಣಕ್ಕೆ ಸೂಕ್ತ ಆಗ್ಬೇಕಂದ್ರೆ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಸೂಕ್ತ ಆಕತಿ. ಅಂಥ ಕ್ಲೈಮೇಟ್ದಲ್ಲಿ ನಾವು ಕೂಡ ಸ್ಟ್ರಾಬೆರಿಯನ್ನು ಬೆಳಿಬೋದು. ನಾವು ಹೆಚ್ಚು ಹೆಚ್ಚಾಗಿ ಅವ್ರು ಕಬ್ಬು ಬೆಳೆದ್ರೆ ನಾವು ಕಬ್ಬು ಬೆಳೆಯೋದು, ದಾಳಿಂಬೆ ಬೆಳೆದ್ರೆ ದಾಳಿಂಬೆ ಬೆಳೆಯೋದು, ಇಂಥವನ್ನು ನಾವು ಸ್ವಲ್ಪ ತಡೆದು ಇಂಥ ಸ್ಟ್ರಾಬೆರಿ ಮತ್ತು ಇರೋ ಬೇರೆ ಬೇರೆ ಪ್ಲಾಂಟೇಶನ್ ಮಾಡಿದ್ದಾರೆ ಇವರು. ಅಂಥ ಬೆಳೆಗಳಿಗೆ ನಾವು ಒಂದು ಸ್ವಲ್ಪ ಮಹತ್ವ ಕೊಡಬೇಕು. ಇದರಿಂದ ಅತಿಯಾಗಿ ನಾವು ಡೆವಲಪ್ಮೆಂಟಿಂಗ್ ಆಗ್ಬೋದು.